ನಮಸ್ಕಾರ, ನೀವು ನೋಡ್ತಾ ಇರೋ ವೇಗ ನ್ಯೂಸ್. ನಾನು ನಿಮ್ಮೊಟ್ಟಿಗಿದ್ದೀನಿ ಫಾರೂಕ್. ಸ್ನೇಹಿತರೆ, ಈ ಬಾರಿ ಎಲೆಕ್ಷನ್ ಕಾವು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಬೆಂಗಳೂರು ಸೆಂಟ್ರಲಿನ MP PC Mohan ಅವರು, ಪಿಸಿ ಮೋಹನ್ ಅವ್ರಿಗೆ ಈ ನಡುವೆ ಏನಾಗ್ತಾ ಇದೆ ಅಂದರೆ, ಎಲ್ಲೋದ್ರೂ ಜನ ಧಿಕ್ಕರಿಸ್ತಾ ಇದ್ದಾರೆ. ಧಿಕ್ಕರಿಸ್ತಾ ಇದ್ದಾರೆ ಅಂದರೆ ಅವ್ರ ಭಾಷಣಕ್ಕೆ ಕೂಡ ಅಡ್ಡಿಪಡಿಸ್ತಾ ಇದ್ದಾರೆ. ಹಾಗಾಗಿ ಈ ಬಾರಿ ಪಿಸಿ ಮೋಹನ್ ಗೆಲುವು ಅಷ್ಟು ಸುಲಭ ಅಲ್ಲ ಅನ್ನೋದು ತುಂಬ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಹಾಗೂ ಈ ಬಾರಿ ಏನಿದೆ ಅಂದರೆ, ಮನ್ಸೂರ್ ಅಲಿ ಖಾನ್ ಸಂದ್ ಸಂದಿ ಬೀದಿ ಬೀದಿಲೂ ಪ್ರಚಾರ ಮಾಡ್ತಾ ಇದ್ದಾರೆ. ಅವರ ಕಡೆ ಒಳ್ಳೆ ಒಲವು ಇದೆ ಜನಗಳದು. ಯಾಕಂದರೆ ಒಂದು ವಿದ್ಯಾವಂತ, ಅವ್ರದ್ದು ಹಲವಾರು ಸ್ಕೂಲ್ಗಳಿದೆ, ಒಂದು ಎಜುಕೇಟೆಡ್ ಅನ್ನೋದಕ್ಕೆ. ಪಿಸಿ ಮೋಹನ್ ಅವ್ರಿಗೆ ಮೈನಸ್ ಏನಂದರೆ, ಕಳೆದ 15 ವರ್ಷದಿಂದ ಬೆಂಗಳೂರು ಸೆಂಟ್ರಲಲ್ಲಿ ಅಭಿವೃದ್ಧಿ ಮಾತ್ರ ಶೂನ್ಯ, ಜೀರೋ. ಏನು ಮಾಡಿಲ್ಲ ಅವರು. ಏನು ಮಾಡಿಲ್ಲ ಅನ್ನೋದು ತುಂಬ ದೂರದ ಮಾತು. ಈಗವರೆಗೂ ಸೌಜನ್ಯವಾಗಿ ಜನಗಳ ಹತ್ರ ಈ ಕಳೆದ 5 ವರ್ಷದಲ್ಲಿ ಒಂದು ಸಲ ಭೇಟಿ ನೀಡಿಲ್ಲ. ಕೆಲವು ಜನಗಳ ಆರೋಪ ಇದೆ, ಕರೋನಾ ಟೈಮಲ್ಲಿ ಕೂಡ ಅವರು ಯಾವುದೇ ಥರ ಜನಗಳಿಗೆ ಬಂದು ಆಶ್ವಾಸನೆ ಕೊಡೋದು, ಅವರು ಕಷ್ಟಕ್ಕೆ ನಿಲ್ಲೋದು, ಯಾವುದೇ ಥರದ ಕೆಲಸಗಳು ಮಾಡಿಲ್ಲ. ಮನ್ಸೂರ್ ಅಲಿ ಖಾನ್ ಅವರು ಬಂದಿದ ಈ ದಿನಗಳಲ್ಲಿ ಜನ ಒಂದು ಕ್ವಶನ್ ಮಾರ್ಕ್ ಇಕ್ಕಿದ್ರು, ಇವ್ರು ಯಾರು, ಇವ್ರು ನಮಗೆ ಗೊತ್ತೇ ಇಲ್ಲ ಅಂತ. ಆದರೆ ಇತ್ತೀಚಿನ ದಿನಗಳಲ್ಲಿ ಮನ್ಸೂರ್ ಅಲಿ ಖಾನ್ ಎಲ್ಲಿ ಹೋಗ್ತಾ ಇದ್ದಾರೆ ಅಲ್ಲಿ ಜನಸಾಗರ ಹರಿದು ಬರ್ತಾ ಇದೆ. ಹಾಗಾಗಿ ಹಾಗೂ ರಿಜ್ವಾನ್ ಅರ್ಷದ್ ಅವರಾಗ್ಲಿ, ಸ್ಥಳೀಯ MLAಗಳು ಹ್ಯಾರಿಸ್ ಅವರಾಗ್ಲಿ, ಜಮೀರ್ ಅಹಮದ್ ಖಾನ್ ಆಗಲಿ ಅವರ ಕಡೆ ಪ್ರಚಾರ ಮಾಡ್ತಾ ಇದ್ದಾರೆ. ಒಂದು ದೊಡ್ಡ ಪ್ರಶ್ನೆ ಏನಂದ್ರೆ, ಈ ಬಾರಿ ಮನ್ಸೂರ್ ಅಲಿ ಖಾನ್ ಏನಾದರೂ ಸೋತರೆ ಬೆಂಗಳೂರು ಸೆಂಟ್ರಲ್ ಅಲ್ಲಿ, ಅದು ಕಾಂಗ್ರೆಸ್ ಪಕ್ಷಕ್ಕೆ ಅಷ್ಟೇ ಅವಮಾನ ಅಲ್ಲ. ಪ್ರಶ್ನೆ ಇದೆ ಇಲ್ಲಿ, ಒಂದು ಕ್ವಶನ್ ಇದೆ ಜನಗಳಲ್ಲಿ.
ಇದು ಸರಳ ಸಜ್ಜನಿಕೆಯ ನಡೆ, ಮನ್ಸೂರ್ ಅಲಿ ಖಾನ್ ಜಯದ ಕಡೆ.
ಇದು ಸರಳ ಸಜ್ಜನಿಕೆಯ ನಡೆ, ಮನ್ಸೂರ್ ಅಲಿ ಖಾನ್ ಜಯದ ಕಡೆ.
ಭೇದವಿಲ್ಲ, ವಿಭಿನ್ನ ಭಾವವಿಲ್ಲ, ತಾರತಮ್ಯದ ಮಾತೇ ಇಲ್ಲ, ಸಂವಿಧಾನವೇ ಶ್ರೇಷ್ಠ ದೇಶಕ್ಕೆಲ್ಲ ಎಂಬ ಮನ್ಸೂರ್ ಅಲಿ ಖಾನ್ ನಡೆ ನಮ್ಮ ನಿಮ್ಮೆಲ್ಲರ ಜಯದ ಕಡೆ.
ಮಾನವತೆಯೇ ಇವರ ಸಿಂಗಾರ, ಸಮಾನತೆಯ ಹರಿಕಾರ,
ದೀನದಲಿತರ
ಕಣ್ಣೀರಿಗೆ ಮಿಡಿವಂತ ನೇತಾರ.